Virat Kohli modern day cricket ದುನಿಯಾದ greatest batsman. Run, centuries, records ಎಲ್ಲದರಲ್ಲೂ ಕೊಹ್ಲಿಯೇ ಕಿಂಗ್. ಕೊಹ್ಲಿ ಆಡಿರುವ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ಗಳು ಒಂದೆರಡಲ್ಲ. ಕೊಹ್ಲಿ ಇಲ್ಲದ ಕ್ರಿಕೆಟ್ ಅನ್ನ ಊಹಿಸಲು ಸಾಧ್ಯವಿಲ್ಲ. ಆದರೆ ಯಾವುದೇ ಆಟಗಾರ ಒಂದಲ್ಲ ಒಂದು ದಿನ ನಿವೃತ್ತಿ ಆಗಲೇಬೇಕು. ಅದರಂತೆ ಕೊಹ್ಲಿಯ ರಿಟೈರ್ಮೆಂಟ್ ಕೂಡ ಹತ್ತಿರವಾಗ್ತಿದೆ. ಹಾಗಂತ ಸದ್ಯಕ್ಕೆ ಕೊಹ್ಲಿ ಕ್ರಿಕೆಟ್ಗೆ ವಿದಾಯ ಹೇಳ್ತಿಲ್ಲ ಅನ್ನೋದು ಫ್ಯಾನ್ಸ್ಗೆ ಸಮಾಧಾನದ ವಿಷಯವಾಗಿದೆ. ಕೊಹ್ಲಿ ಈಗಾಗಲೇ ಇಂಟರ್ನ್ಯಾಷನಲ್ T20 ಕ್ರಿಕೆಟ್ನಿಂದ ನಿವೃತ್ತಿಯಾಗಿದ್ದಾರೆ. ಏಕದಿನ ಮತ್ತು ಟೆಸ್ಟ್ನಲ್ಲಿ ಮಾತ್ರ ಆಡ್ತಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಗೆದ್ದ ನಂತರ ಕೊಹ್ಲಿ ಈ ಎರಡೂ ಫಾರ್ಮ್ಯಾಟ್ಗೂ ಗುಡ್ ಬೈ ಹೇಳ್ತಾರೆ ಅನ್ನುವ ಮಾತುಗಳು ಕೇಳಿಬಂದಿದ್ವು. ಆದರೆ ಯಾವುದೇ ಅನೌನ್ಸ್ಮೆಂಟ್ ಮಾಡದೆ ರಿಟೈರ್ಮೆಂಟ್ ರೂಮರ್ಸ್ಗಳಿಗೆ ಕೊಹ್ಲಿ ಫುಲ್ ಸ್ಟಾಪ್ ಇಟ್ಟರು. ಆದರೆ ಈಗ ನಿವೃತ್ತಿಯ ಸುಳಿವು ನೀಡಿದ್ದಾರೆ. ಐಪಿಎಲ್ಗೆ ರೆಡಿ ಆಗ್ತಿರುವ ರನ್ ಮಷೀನ್ ಆರ್ಸಿಬಿಯ ಇವೆಂಟ್ ಒಂದರಲ್ಲಿ ನಾನು ಮತ್ತೊಂದು ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಕಾಣಿಸಿಕೊಳ್ಳದೆ ಇರಬಹುದು. ಈ ಹಿಂದಿನ ಫಲಿತಾಂಶ ಏನೇ ಆಗಿದ್ದರೂ ಅದರಲ್ಲಿ ನನಗೆ ತೃಪ್ತಿ ಇದೆ. ಹೀಗಾಗಿ ನಾನು ಮತ್ತೆ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಸ್ಕರ್ ಸರಣಿ ಆಡುವ ಬಗ್ಗೆ ಯಾವುದೇ ಗ್ಯಾರಂಟಿ ಇಲ್ಲ ಎಂದಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಸ್ಕರ್ ಟೆಸ್ಟ್ ಸರಣಿ ನಡೆಯೋದು 2029ರಲ್ಲಿ. ಇದರಿಂದ ಕೊಹ್ಲಿ ಅಲ್ಲಿವರೆಗೂ ಟೆಸ್ಟ್ ತಂಡದಲ್ಲಿ ಮುಂದುವರಿಯೋದಿಲ್ಲ ಅನ್ನೋದು ಖಚಿತವಾಗಿದೆ. 2027ರ WTC title ಗೆದ್ದು ಟೆಸ್ಟ್ ಕರಿಯರ್ಗೆ ವಿದಾಯ ಹೇಳುವ ಪ್ಲಾನ್ ಕೊಹ್ಲಿಯದ್ದಾಗಿದೆ. ಕೊಹ್ಲಿ ಈಗಾಗಲೇ 4 ICC trophy ಮುಡಿಗೇರಿಸಿಕೊಂಡಿದ್ದಾರೆ. 2011ರಲ್ಲಿ ಏಕದಿನ ವಿಶ್ವಕಪ್, 2013ರಲ್ಲಿ ಚಾಂಪಿಯನ್ಸ್ ಟ್ರೋಫಿ, 2024ರಲ್ಲಿ T20 ವಿಶ್ವಕಪ್ ಮತ್ತು ಈ ವರ್ಷ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ದಾಖಲೆಗೆ ಕೊಹ್ಲಿ ಪಾತ್ರರಾಗಿದ್ದಾರೆ. ಆದರೆ ಕೊಹ್ಲಿ ಈವರೆಗೂ ಗೆಲ್ಲದಿರೋದು ಅಂದ್ರೆ ಅದು WTC. ಇದರಿಂದ 2027ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಮೇಲೆ ಕೊಹ್ಲಿ ಕಣ್ಣಿಟ್ಟಿದ್ದಾರೆ. WTC ಜೊತೆಗೆ ಅದೇ ವರ್ಷ ನಡೆಯುವ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲೂ ಕೊಹ್ಲಿ ಕಣಕ್ಕಿಳಿಯಲು ನಿರ್ಧರಿಸಿದ್ದಾರೆ. ಇನ್ನು ಕೊಹ್ಲಿ, ನಾನು ಮತ್ತೆ ಟೀಂ ಇಂಡಿಯಾ ಪರ T20 cricket ಆಡೋದಿಲ್ಲ, ನಿವೃತ್ತಿಯ ನಿರ್ಧಾರದಿಂದ ಹಿಂದೆ ಸರಿಯಲ್ಲ. 2027ರಲ್ಲಿ ನಡೆಯುವ ಒಲಿಂಪಿಕ್ಸ್ನಲ್ಲಿ ಟೀಂ ಇಂಡಿಯಾ ಫೈನಲ್ಗೆ ಹೋದ್ರೆ ಮಾತ್ರ ಫೈನಲ್ನಲ್ಲಿ ಆಡಿ ಗೋಲ್ಡ್ ಗೆದ್ದು ದೇಶಕ್ಕೆ ಕೊಡ್ತೀನಿ ಅಂತ ಕೊಹ್ಲಿ ಹೇಳಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿ ಸೋಲಿನ ನಂತರ ಬಿಸಿಸಿಐ ಹಲವು ಕಠಿಣ ರೂಲ್ಸ್ಗಳನ್ನ ಜಾರಿಗೆ ತಂದಿದೆ. ಅದರಂತೆ ವಿದೇಶ ಪ್ರವಾಸದ ವೇಳೆ ಆಟಗಾರರ ಜೊತೆ ಕುಟುಂಬಸ್ಥರು 2 ವಾರಗಳಿಂದ ಹೆಚ್ಚು ಇರುವಂತಿಲ್ಲ. ಆದರೆ ಆ ರೂಲ್ಸ್ನಿಂದ ಆಟಗಾರರಿಗೆ ಸಂಕಷ್ಟ ಎದುರಾಗಿದೆ. ಈ ನಿಯಮದ ವಿರುದ್ಧ ವಿರಾಟ್ ಕೊಹ್ಲಿ ತಿರುಗಿ ಬಿದ್ದಿದ್ದಾರೆ. ಯಾವುದೇ ಆಟಗಾರನಿಗೆ ಅವನ ಕುಟುಂಬದ ಜೊತೆಗಿರಬೇಕು ಅನ್ನುವ ಆಸೆ ಇರುತ್ತೆ. ಮೈದಾನದಿಂದ ಹೊರಗೆ ಬಂದಾಗ ಕುಟುಂಬದೊಂದಿಗೆ ಸಮಯ ಕಳೆಯೋದ್ರಿಂದ ಆಟಗಾರ ಸಾಮಾನ್ಯ ಸ್ಥಿತಿಗೆ ಬರ್ತಾನೆ. ಆಟದ ವೇಳೆ ಅಹಿತಕರ ಘಟನೆ ನಡೆದಾಗ ರೂಮ್ನಲ್ಲಿ ಒಂಟಿಯಾಗಿ ಕುಳಿತು ಅಳಲು ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕುಟುಂಬಸ್ಥರ ನೆರವು ಮುಖ್ಯ ಅಂತ ಕೊಹ್ಲಿ ಹೇಳಿದ್ದಾರೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ವೇಳೆಯೂ ಬಿಸಿಸಿಐ ನಿಯಮಗಳ ವಿರುದ್ಧ ಕೊಹ್ಲಿ ಸೆಡ್ಡು ಹೊಡೆದಿದ್ರು. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಟೀಂ ಇಂಡಿಯಾ ಆಟಗಾರರು ತಮ್ಮ ಜೊತೆಗೆ ಪರ್ಸನಲ್ ಶೆಫ್ ಅನ್ನ ಟೂರ್ಗೆ ಕರೆದುಕೊಂಡು ಹೋಗ್ಬೋದಿತ್ತು. ಆದರೆ ಈಗ ಆ ಸೌಲಭ್ಯವನ್ನ ತೆಗೆದುಹಾಕಲಾಗಿದೆ. ಆದರೆ ಆಹಾರದ ವಿಷಯದಲ್ಲಿ ಸಖತ್ ಸ್ಟ್ರಿಕ್ಟ್ ಆಗಿರುವ ಕೊಹ್ಲಿ ಬಿಸಿಸಿಐ ರೂಲ್ಸ್ಗಳನ್ನ ಗಾಳಿಗೆ ತೂರಿದ್ರು. ದುಬೈನಲ್ಲಿ ಲೋಕಲ್ ಟೀಮ್ ಮ್ಯಾನೇಜರ್ ಮೂಲಕ ಅಲ್ಲಿನ ರೆಸ್ಟೋರೆಂಟ್ಗಳಿಂದ ತಮ್ಮಿಷ್ಟದ ಆಹಾರ ತರಿಸಿಕೊಂಡಿದ್ರು. ಯಾವ ಡಿಶ್ ತರಬೇಕು, ಅದನ್ನ ಹೇಗೆ ಮಾಡಬೇಕು, ಹೇಗಿರಬೇಕು ಅಂತ ಮೊದಲೇ ವಿವರಿಸಿದ್ರು. ಕೊಹ್ಲಿ ಸೂಚನೆಯಂತೆ ಮ್ಯಾನೇಜರ್ ಕೊಹ್ಲಿಗೆ ಇಷ್ಟವಾದ ಆಹಾರವನ್ನ ಮಾಡಿಸಿಕೊಟ್ಟಿದ್ರು. ಹೊಸ ರೂಲ್ಸ್ ವಿರುದ್ಧ ಕೊಹ್ಲಿ ತಿರುಗಿ ಬಿದ್ದಿರೋದ್ರಿಂದ ಮತ್ತೆ ಬಿಸಿಸಿಐ ವರ್ಸಸ್ ಕೊಹ್ಲಿ ಫೈಟ್ ಶುರುವಾಗಿದ್ಯಾ? ಮತ್ತೊಮ್ಮೆ ಕೊಹ್ಲಿಗಾಗಿ ನಿಯಮವನ್ನ ಚೇಂಜ್ ಮಾಡಲಾಗುತ್ತಾ ಅನ್ನುವ ಪ್ರಶ್ನೆ ಮೂಡಿದೆ. ಅದು 2014 ಧೋನಿ ನಾಯಕತ್ವದ ಟೀಂ ಇಂಡಿಯಾ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಂಡಿತ್ತು. ಈ ವೇಳೆ ಬಿಸಿಸಿಐ ಆಟಗಾರರ ಜೊತೆ ಅವರ ಪತ್ನಿಯರಿಗೆ ಮಾತ್ರ ಪ್ರವಾಸಕ್ಕೆ ಅನುಮತಿ ನೀಡಿತ್ತು. ಆಗಿನ್ನೂ ಕೊಹ್ಲಿಗೆ ಮದುವೆಯಾಗಿರಲಿಲ್ಲ. ಅನುಷ್ಕಾ ಜೊತೆ ಡೇಟಿಂಗ್ ಮಾಡ್ತಿದ್ರು. ಇದರಿಂದ ಕೊಹ್ಲಿಗೆ ನಿರಾಸೆಯಾಗಿತ್ತು. ಆದರೆ ಹೇಗಾದರೂ ಮಾಡಿ ಅನುಷ್ಕಾನ ಆಸ್ಟ್ರೇಲಿಯಾಗೆ ಕರೆಸಲೇಬೇಕು ಅಂತ ಕೊಹ್ಲಿ ಫಿಕ್ಸ್ ಆಗಿದ್ರು. ಅದಕ್ಕಾಗಿ ಕೋಚ್ ರವಿಶಾಸ್ತ್ರಿಗೆ ದುಂಬಾಲು ಬಿದ್ದಿದ್ರು. ಕೊಹ್ಲಿಯ ಪರದಾಟ ನೋಡಕ್ಕಾಗದ ರವಿಶಾಸ್ತ್ರಿ ಅನುಷ್ಕಾನ ಕರೆಸಲು ಗ್ರೀನ್ ಸಿಗ್ನಲ್ ನೀಡಿದ್ರು. ನಂತರ ಬಿಸಿಸಿಐ ಮನವೊಲಿಸಿದ್ರು. ಮೆಲ್ಬೋರ್ನ್ನಲ್ಲಿ ನಡೆದ ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ ಕೊಹ್ಲಿ ಭರ್ಜರಿ ಸೆಂಚುರಿ ಬಾರಿಸಿದ್ರು. ಗ್ರೌಂಡ್ನಿಂದಲೇ ಅನುಷ್ಕಾಗೆ ಫ್ಲೈಯಿಂಗ್ ಕಿಸ್ ನೀಡಿದ್ರು. ಅಲ್ಲಿವರೆಗೆ ಆಟಗಾರರು ಗರ್ಲ್ ಫ್ರೆಂಡ್ಸ್ ಅನ್ನ ವಿದೇಶಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವಂತಿರಲಿಲ್ಲ. ಆದರೆ ಕೊಹ್ಲಿ ಕಾರಣದಿಂದ ನಿಯಮವನ್ನ ಬದಲಾಯಿಸಲಾಯಿತು. ಈಗ ಬಿಸಿಸಿಐ ತೆಗೆದುಕೊಂಡಿರುವ ಕೆಲವು ಕಠಿಣ ನಿಲುವುಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.